ಮಕ್ಕಳು ಶಾಲೆ ಬಿಡಿಸಿ ದುಡಿಯೋಕ್ಕೋಸ್ಕರ ಸಿಟಿಗಳಿಗೆ ಹೋಗ್ಯಾರೆ. ನಮ್ಮ ತಲೆ ಸಾಕಷ್ಟು ವಿಡಿಯೋಗಳು ಅದಾವು, ನಾವು ಕೊಡ್ತೀವಿ. ಮಕ್ಕಳು ವಿದ್ಯಾಭ್ಯಾಸ ಹಾಳಾಗ್ತೈತೆ. ಅವರು ಸಿಟಿಗೆ ಬಂದಿದ್ರು ಅವ್ರನ್ನ ಕೈ ಬಿಡಲ್ಲ, ಅವ್ರನ್ನ ಬಿಡಕ್ ಸಾಧ್ಯನೇ ಇಲ್ಲ. ಫೋನ್ ಥ್ರೂ ಅವ್ರಿಗೆ ಹೆವಿ ಟಾರ್ಚರ್. ಹೆವಿ ಟಾರ್ಚರ್ ಅನ್ನೋದೇನು, ನೀವು ಪ- ಪ್ರತಿ ಹಳ್ಳಿಯಾಗ ಹೋದ್ನಪ್ಪ ಅಂದ್ರೆ ಮೈಕ್ರೋ ಫೈನಾನ್ಸ್ಗಳ ಒಳಗೆ ಎಲ್ಲರೂ ಸೇರಿ ತರ್ಟಿ ಪರ್ಸೆಂಟ್ ಲೋನ್ ಕೊಟ್ರೆ, ಸೆವೆಂಟಿ ಪರ್ಸೆಂಟ್ ಕೊಟ್ಟರೆ ಅದೇ S K D R D P Dharmasthala ಗ್ರಾಮಾಭಿವೃದ್ಧಿ ಸಂಘನೇ. ನೀವು ಅದೇನು ಸುಳ್ಳು ಅನ್ನೋದಾದ್ರೆ ನಾನು ಒಂದ್ ಹಳ್ಳಿ ಅಲ್ಲ, ಸಾವಿರ ಹಳ್ಳಿನ ನಾನು ನಿಮಗೆ ಟಚ್ ಮಾಡಿಸ್ತೀನಿ.
ನಿನ್ನೆ ಅವ್ರು ನಾಗರಾಜ್ ಅವ್ರು ಹೇಳಿದ್ರಲ್ಲ.
ಪ್ರತಿ ಒಂದು ಸಾವಿರ ಹಳ್ಳಿನೂ ನಿಮ್ ಥ್ರೂ ಮನೆ ಮನೆಗೆ ಹೋಗಿ ನಾನು ನಿಮಗೆ ಹೇಳಿಸ್ತೀನಿ. ಎಂಬತ್ತು ಪರ್ಸೆಂಟ್, ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಕೊಟ್ಟರೆ ಅದೇ S K D R D P Dharmasthala ಸಂಘ. ನಾವ್ ಯಾಕೆ ಇದಕ್ಕೆ ನೇರ ಆಪಾದನೆ ಮಾಡ್ತೀವಿ ಅಂದ್ನಪ್ಪ ಅಂದ್ರೆ, ಬ್ಯಾರೆ ಬೇರೆ ಮೊನ್ನೆ ಒಂದು ನಾಗರಾಜ್ ಅವ್ರು ಹೇಳ್ಯಾರ, ಯಾವ್ದೋ ಹುಬ್ಳಿ ಧಾರವಾಡದಲ್ಲಿ ಮೈಕ್ರೋ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಅಂತಂದು ಹೇಳಿ ಎಲ್ಲ ಮಾಧ್ಯಮದವ್ರು ಹೇಳ್ತಾ ಇದಾರೆ. ಮೈಕ್ರೋ ಫೈನಾನ್ಸ್ ಹೆಸರು ನೀವು ಕೆಡ್ಸಕತ್ತೀರಿ, ನಾವು ಕೊಡೋದೆಷ್ಟು? ಅವ್ರಿಗೆ ಒಂದು ಹೂವಿನ ವ್ಯಾಪಾರ ಮಾಡಕ, ಹಾಲಿನ ವ್ಯಾಪಾರ ಮಾಡಕ್ಕೆ, ಇಲ್ಲ ಅವ್ರು ಏನಾರ ಹೈನುಗಾರಿಕೆ ಆಕಳ ಈಕಳ ಒಂದು ತಗೊಳಕ್ಕೆ ನಾವು ಕೊಡ್ತೀವಿ, ನಲ್ವತ್ತೈದು ಸಾವಿರ ಕೊಡ್ತೀವಿ. ಅವ್ರಿಗೆ ಹೊರೆ ಮಾಡಿರೋದು ಯಾರು? ಎರಡು ಮೂರು ಲಕ್ಷ ಐದು ಲಕ್ಷದವರೆಗೆ ಕೊಟ್ಟಿರೋರು ಯಾರು? ಆಯ್ತು, ಓಕೆ, ಒಂದು ಕುಟುಂಬಕ್ಕೆ ಒಬ್ರಿಗೆ ಎರಡರಿಂದ ಮೂರು ಲಕ್ಷ ಇಲ್ಲ ನಾಲ್ಕು ಲಕ್ಷ ಕೊಡ್ಬೋದು. ಕುಟುಂಬದಾಗ ನಾ ಮೂವರು ಇಲ್ಲ ಇಬ್ಬರು ಅಣ್ಣ ತಮ್ಮ ಇದ್ದು, ಆ ಇಬ್ಬರು ಅಣ್ಣ ತಮ್ಮಗೂ ಅವ್ರ ಇಬ್ಬರು ಹೆಂಡ್ರಿಗೂ ಒಂದೊಂದು ಮನೆಗೆ ನಾಲ್ಕು ನಾಲ್ಕು ಲೋನ್ ಕೊಟ್ಟನಪ್ಪ ಅಂದ್ರೆ ಅವ್ರು ಎಲ್ಲಿಂದ ಕಟ್ಬೇಕಾಗ್ತೈತಿ? ತಗೊಳದೇನ್ ತಗಂತ ನನ್ಗೆ ಎಚ್ಚರದಂಗೆ ತಾಂತಿರ್ತಾನೆ, ಅವನ ತಲೆ ಬೇಕಲ್ಲ. ಇವತ್ತು ಸಾಯೋದು ಎದಕ್ಕೋಸ್ಕರ?
ನ್ಯಾಷನಲೈಸ್ಡ್ ಬ್ಯಾಂಕ್
ಸಾಯೋದು ಎದಕ್ಕೋಸ್ಕರ? ಇವತ್ತು ಮಕ್ಕಳು ವಿದ್ಯಾಭ್ಯಾಸ ನೋಡ್ರಿ, ಬಹಳ ವಂಚಿತರಾಗ್ತಾ ಇದಾರೆ. ಮಾಧ್ಯಮದವ್ರು ಇದನ್ನ ಬೇಕಾದ್ರೆ ಹಳ್ಳಿಗಳ ಒಳಗೆ ನೀವು ದಾಖಲಾತಿ ತಗೊಳ್ರಿ. ನೀವು ಎಸ್ ಎಲ್ ಸಿ ಇಂದ ಪಿ ಯು ಸಿ ಅವನ್ನೆಲ್ಲ ಮಕ್ಕಳು ದಾಖಲಾತಿ ತಗೊಳ್ರಿ. ಆ ಮ- ಎಲ್ಲ ಮಕ್ಕಳು ಡ್ರಾಪ್ ಆಫ್ ಅದಾವ್ರಿ. ಇದು ಇದು ಮೈಕ್ರೋ ಫೈನಾನ್ಸ್ ಇದೇನು ಜೀವಾನಿ ಮಾಡಕತ್ತಾರಲ್ರಿ, ಜೀವಾನಿ ಜೊತೆಗೆ ವಿದ್ಯಾಭ್ಯಾಸದ ಹಾನಿನೂ ಮಾಡ್ತಾ ಇದಾರೆ. ಇದು ಮಾತ್ರ ಬಂದು ಮಾಧ್ಯಮ ಏನಾರ ಕಣ್ಣು ಮುಚ್ಚಿ ಕುಂತ್ರೆ ಮತ್ತೆ ನಾವು ಅನಕ್ಷರಸ್ಥ ನಾಗರಿಕತೆಗೆ ಅತಿ ಶೀಘ್ರದಾಗ ಹೋಗ್ತೀವಿ. ಮತ್ತೆ ಅದೇನು ಬಹಳ ಟೈಮ್ ಏನು ಬೇಕಾಗಿಲ್ಲ, ಅತಿ ಶಾರ್ಟ್ಲಿ ಹೋಗ್ತೀವಿ. ನಿಮ್ಮ ಮಾಧ್ಯಮದವರಿಗೆಲ್ಲ ಕೈ ಮುಗಿದು ಕೇಳ್ತೀನಿ, ಮಕ್ಕಳು ವಿದ್ಯಾಭ್ಯಾಸದ ಕಡೆಗೆ ಜಾಸ್ತಿ ಒಲವಿರ್ಬೇಕು. ಅದನ್ನ ಒಂದ್ ಸ್ವಲ್ಪ ನೀವು ವರದಿ ಚೆನ್ನಾಗಿ ಮಾಡ್ರಿ ಅಂತಂದು ಹೇಳ್ತಾ ಇದ್ದೀನಿ.
ಮಾಡಿದ್ದಾರೆ sir, ಜೀವಂತವಾಗಿ ಇಟ್ಕೊಂಡಿದ್ದಾರೆ ಮಾಧ್ಯಮ, ಜೀವಂತವಾಗಿ
L I C bond insurance ಮಾಡಿಸ್ತಾರಲ್ಲ ಸರ್, ಅದು ಒಂದು ಸ್ವಲ್ಪ.
ಎಲ್ ಅಲ್ಲ, ಅದೇ ನಾನು ಹೇಳಿದೆ, ಹೇಳಿದರೆ ಒಂದು ದಿನ ಬೇಕು.
ಇಟ್ಕೊಂಡಿದ್ದಾರೆ.
ಎಲ್ ಐ ಸಿನೂ ಕೂಡ ದೊಡ್ಡ ಫ್ರಾಡ್ ಈಗ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಕಡ್ಡಾಯವಾಗಿ ಎಲ್ ಐ ಸಿ ಮಾಡಿಸ್ಕೊಂಡಿದ್ದಾರೆ. P R K bond, Jeevan Madhura, health card ಕೊಟ್ಟಿದ್ದಾರೆ. ಹೆಲ್ತ್ ಕಾರ್ಡ್ ತಗೊಂಡು ಆಸ್ಪತ್ರೆಗೆ ಹೋದ್ರೆ, ಆ ಅಡ್ಮಿಟ್ ಆದ್ರೆ ಆ ಇವರು ಕೊಟ್ಟಂತ ಹೆಲ್ತ್ ಕಾರ್ಡ್ ತೋರಿಸಿದ್ರೆ ಇದೇನು ಯೂಸ್ ಇಲ್ಲ ಅಂತ ಕಳಿಸ್ತಾರೆ. ನಾವು ವೆರಿಫೈ ಮಾಡಿದಂತಹ ಬಾಂಡ್ಗಳು ಎಲ್ಲ ಫೇಕ್ ಇದೆ. ದೊಡ್ಡ ಇದು ಕೂಡ ಒಂದು ದೊಡ್ಡ ಸ್ಕ್ಯಾಂಡಲ್ಲೇ. ಎಲ್ ಐ ಸಿ ಬಾಂಡ್ಗಳು ಯಾರಿಗೂ ವರ್ಕ್ ಆಗ್ತಾ ಇಲ್ಲ.
ಸಾವಿರಾರು ಕೋಟಿ ರೂಪಾಯಿ ಎಲ್ ಐ ಸಿ ಬಾಂಡ್ ಕೊಟ್ಟಿದ್ದಾರೆ. ಒಬ್ಬೊಬ್ರು ಒಬ್ಬೊಬ್ರಿಗೆ ಮೂರ್ ಮೂರು ನಾಲ್ಕು ನಾಲ್ಕು ಎಲ್ ಐ ಸಿ ಕೊಟ್ಟಿದ್ದಾರೆ. ಯಾವ ವರ್ಕೇ ಆಗ್ತಾ ಇಲ್ಲ. ಆಯುಷ್ ಕಾರ್ಡ್ಗೆ ನೂರು ರೂಪಾಯಿ ಇಸ್ಕೊಂಡಿದ್ದಾರೆ. ಅದನ್ನ ತಗೊಂಡು ಹಾಸ್ಪಿಟಲ್ಗೆ ಹೋದ್ರೆ ಇಟ್ಸ್ ಏ ಉಪಯೋಗ ಇಲ್ಲ ನಡೀರಿ ಅಂತ ಕಳಿಸ್ತಾರೆ. ಹಗರಣಗಳು ಸರ್ ಬಹಳಷ್ಟು ಇದೆ.
ಆಮೇಲೆ ತಮ್ಮದೇ ಧರ್ಮಸ್ಥಳ ಏನಿದೆ ಅಂತಲ್ಲ, ಅದ್ರಾಗೂ ನಡೀತಾ ಇದೆ.
ಅಲ್ಲ, ಈ ಧಾರ್ಮಿಕ ನಂಬಿಕೆಗೆ ಇದೊಂದು ದೊಡ್ಡ ಆಘಾತ ಆಯಿತು. ಯಾವತ್ತು ಅಂದ್ರೆ ಇಷ್ಟು ವರ್ಷ ಈ ಲೈಸೆನ್ಸೇ ಇಲ್ದಿರ ನೈತಿಕವಾಗಿ ಮಾತಾಡುವಂಥ ಜನ ಮಾತಾಡುವಂಥ ಧರ್ಮಸ್ಥಳ.
ಸರ್, ದೇವರ ಹೆಸರನ್ನ, ಧಾರ್ಮಿಕ ದೇವರ ಹೆಸರನ್ನ ಇಟ್ಟು ದುಡ್ಡು ಬಡ್ಡಿ ವಸೂಲಿ ಮಾಡೋದು as per section three fifty four ಭಾರತೀಯ ನ್ಯಾಯ ಸಂಹಿತೆ ಪ್ರಕಾರ it is an offence.
ಐದು ಐದು
Spiritual threatening ಅಂತ ಕರೀತಾರೆ ಅದಕ್ಕೆ. ಸ್ಪಿರಿಚುವಲ್ ಥ್ರೆಟನಿಂಗ್ ಪ್ರಕಾರ ದೇವ್ರನ್ನ ಮಂಜುನಾಥ ಸ್ವಾಮಿ ಇರ್ಬೋದು, ಗಣಪತಿ ಇರ್ಬೋದು, ವೆಂಕಟರಮಣ ಸ್ವಾಮಿ ಹೆಸರಿಟ್ಟು ನೀನು ದುಡ್ಡು ಕಟ್ಟು ಅಂತ ಹೇಳಿದ್ರೆ ಅದು ಅಪರಾಧ ಆಗುತ್ತೆ three fifty four B N S ಪ್ರಕಾರ. ನಾವು ಅದನ್ನೇ ಹೇಳ್ತಾ ಇದ್ದೀವಿ, ದೇವ್ರನ್ನ ಹೆಸರು ಮುಂದಿಟ್ಕೊಂಡು ವಸೂಲಿ ಮಾಡಬೇಡಿ. ನಿಮ್ಮ ಸಂಸ್ಥೆ ಹೆಸರು ಇಟ್ಕೊಳ್ಳಿ ಅಪ್ಪ, ನಿಮ್ಮ ಹೆಸರು ಇಟ್ಕೊಳ್ಳಿ. ಅದೇ ಒಂದು ಧಾರಾಳವಾಗಿ ಹೆದರಿಸ್ತಾ ಇದ್ದಾರೆ ಜನಕ್ಕೆ. ಧರ್ಮಸ್ಥಳ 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 ನಾವು ಹೆದರ್ತೀವಿ, ಭಕ್ತಿ ಇದೆ. ಹಂಗಂತೇಳಿ ಅದನ್ನ ಹೆಸರು ಹೇಳ್ಕೊಂಡು ನಮ್ಮ ಮನೆ ಲೂಟಿ ಮಾಡಿ ಧರ್ಮಸ್ಥಳದವ್ರು ಬಂದು ಲೂಟಿ ಮಾಡಿದ್ರು ನೀವು ಸುಮ್ಮನೆ ಇರು ಅಂತ ಹೇಳಿದ್ರೆ ಹೆಂಗಾಗುತ್ತೆ? ಅದಕ್ಕೆ ತಾವು ಹೇಳಿದ ಕೂಡಲೇ ನೆನಪಾಯಿತು, ಬಿ ಎನ್ ಎಸ್ ಪ್ರಕಾರ ಧರ್ಮಸ್ಥಳದ ಹೆಸರು ಹೇಳ್ಕೊಂಡು ಬಡ್ಡಿ ವಸೂಲಿ ಮಾಡೋದೇ ಅಪರಾಧ sir. Thank you sir.
ಮಾಧ್ಯಮ.
ರಾಜ್ಯದಲ್ಲಿ ಇವತ್ತು ತುಂಬಾ ಚರ್ಚೆಗೆ ಬಂದಿರತಕ್ಕಂಥ ವಿಷಯ ಮೈಕ್ರೋ ಫೈನಾನ್ಸ್ಗಳ ವಿಷಯ ಏನು ಇವತ್ತು ಸುದ್ದಿ ಮಾಡಿದೆ. ಗ್ರಾಮೀಣ ಪ್ರದೇಶಗಳಲ್ಲಿ ಆಗ್ಬೋದು ಅಥವಾ ಒಟ್ಟಾರೆ ಕರ್ನಾಟಕದಲ್ಲಿ ಆಗ್ಬೋದು, ಅಕ್ರಮ ಬಡ್ಡಿ ದಂಧೆ ನಡೀತಾ ಇದೆ. ಆ ಬಡ್ಡಿ ದಂಧೆಯನ್ನು ನಿಲ್ಲಿಸುವಂತೆ ಅಥವಾ ಅದರಿಂದ ಆಗ್ತಕ್ಕಂಥ ಅನಾಹುತಗಳು, ಪ್ರಾಣಹಾನಿಗಳು ಆಗ್ತಾ ಇದ್ದಾವೆ, ಅವೆಲ್ಲ ಕೂಡ ತಡೆಗಟ್ಟುವ ನಿಟ್ಟಿನಲ್ಲಿ ಇವತ್ತು ನಮ್ಮ ಸಂಘಟನೆ ಜೊತೆಗೆ ನಾವು ಮೊದಲಿಂದನೂ ಸೌಜನ್ಯ ಪರ ಹೋರಾಟಗಾರರ ವೇದಿಕೆಯಲ್ಲಿ ನಮ್ಮ ಸಂಘಟನೆ ಬೆಂಬಲವಾಗಿ ನಿಂತಿದ್ದು, ಇವತ್ತು ಒಂದು ಅವರು ಪ್ರಾರಂಭ ಸೌಜನ್ಯ ಪರ ಹೋರಾಟ ಜಸ್ಟಿಸ್ ಫಾರ್ ಸೌಜನ್ಯ ಏನು ವೇದಿಕೆ ಇತ್ತು, ಆ ವೇದಿಕೆಯಿಂದ ಪ್ರಾರಂಭವಾದಂತ ಈ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯಿಂದ ಜನರಿಗೆ ಆಗ್ತಕ್ಕಂಥ ಒಂದು ಅನ್ಯಾಯವನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಅವತ್ತಿನಿಂದಲೂ ಕೂಡ ಹೋರಾಟ ಮಾಡ್ಕೊಂಡು ಬಂದಿದ್ರು. ಇವತ್ತು ಅದು ಫಲ ನೀಡಿದೆ. ಈ ವಿಚಾರ ಸರ್ಕಾರದ ಗಮನದಲ್ಲಿದೆ. ಈ ವಿಚಾರವಾಗಿ ಸರ್ಕಾರ ತುಂಬಾ ಕಟ್ಟುನಿಟ್ಟಾದ ನಿರ್ಧಾರಗಳನ್ನು ತೆಗೆದುಕೋಬೇಕು. ಬಡವರಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನ ಅಥವಾ ಅಕ್ರಮಗಳನ್ನ ತಡೆ ಹಿಡಿಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಸರ್ಕಾರದ ಎಲ್ಲ ಪ್ರತಿನಿಧಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಆಗಿರುವಂತಕ್ಕ ಆಗಿರ್ತಕ್ಕಂಥ ಅದು ಆಗ್ಬೇಕ ಆಗ್ಬೇಕಾದಂಥ ಅನಾಹುತಗಳನ್ನು ತಡೆಯುವಂತೆ ನಾವು ಸಾಮಾಜಿಕ ಹೋರಾಟಗಾರರು ಜೊತೆಗೆ ಸೌಜನ್ಯ ಪರ ಹೋರಾಟಗಾರರ ವೇದಿಕೆ ವತಿಯಿಂದ ಇವತ್ತು ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ.
ಈ ಕುರಿತು ನಮ್ಮ ಸಾಮಾಜಿಕ ಹೋರಾಟಗಾರರು, ಸೌಜನ್ಯ ಸೌಜನ್ಯಪರ ವೇ- ಹೋರಾಟದ ವೇದಿಕೆಯ ಮುಖ್ಯಸ್ಥರು ಆದಂತ ಈಗ ನಮ್ಮ ಸಂಘಟನೆಯ ಉಪಾಧ್ಯಕ್ಷರು ಮಾತಾಡ್ತಾರೆ.
ಆತ್ಮೀಯ ಮಾಧ್ಯಮ ಮಿತ್ರರಿಗೆ ನಾನು ಆತ್ಮೀಯವಾದ ಸ್ವಾಗತವನ್ನು ಹೇಳಿ ವಂದನೆಗಳನ್ನು ಕೂಡ ಹೇಳ್ತಾ, ಇವಾಗ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ರು ಮಾಧ್ಯಮ ಗೋಷ್ಠಿಯನ್ನು ನಾವು ಏನಕ್ಕೆ ಮಾಡ್ತಾ ಇದೀವಿ, ಯಾವ ಉದ್ದೇಶಕ್ಕೆ ಮಾಡ್ತಾ ಇದೀವಿ ಅಂತ. ವಿಚಾರ ಇಷ್ಟೇ, ಇವತ್ತೇನು ರಾಜ್ಯ ಸರ್ಕಾರ ಒಂದು ಈ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧವಾಗಿ ಸುಗ್ರೀವಾಜ್ಞೆಯನ್ನ ಮಾಡಬೇಕು ಅಂತ ಹೇಳಿ ಹೊರಟಿದೆ. ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಅದರ ವಿಚಾರವಾಗಿ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಕೂಡ ಇವತ್ತು ರಾಜ್ಯ ಸರ್ಕಾರ ಬಂದಿಲ್ಲ. ನಿನ್ನೆ ಆದೇಶವನ್ನು ಅವರು ಹೊರಡಿಸಿಲ್ಲ, ಸುಗ್ರೀವಾಜ್ಞೆಗೆ ಆದೇಶವನ್ನು ಹೊರಡಿಸಿಲ್ಲ. ಮತ್ತೆ ಅಧಿಕಾರಿಗಳಿಗೆ ಮತ್ತೆ ಸಂಬಂಧಪಟ್ಟ ಮಂತ್ರಿಗಳಿಗೆ ಹೇಳಿದ್ದಾರೆ, ಇವತ್ತು ಕೂಲಂಕುಷವಾಗಿ ಮತ್ತೆ ಮಾಡಿಕೊಂಡು ಬನ್ನಿ, ಇವತ್ತು ರಾತ್ರಿಗೆ ಏನೋ ಸುಗ್ರೀವಾಜ್ಞೆ ಹೊರಡಿಸೋಣ ಸಾಯಂಕಾಲ ಅಂತ ಹೇಳಿದ್ದಾರೆ. ವಿಚಾರ ಇಷ್ಟೇ, ಯಾರು ಕೂಡ ಅನ್ಯಥಾ ತಪ್ಪನ್ನು ಭಾವಿಸಬಾರದು. ಇವತ್ತು ರಾಜ್ಯದಲ್ಲಿ ಸುಮಾರು ಸಾವು ನೋವುಗಳಾಗಿದೆ. ಸುಮಾರು ಒಂದ ಮೂವತ್ತೈದರಿಂದ ನಲವತ್ತು ಎಫ್ I ಆರ್ಗಳಾಗಿದೆ, ಎನ್ ಸಿ ಆರ್ಗಳಾಗಿದೆ. ಯಾವುದರಿಂದ? Micro finance. Micro finance ಯಾವುದು, ಮೂಲ ಯಾವುದು ಅಂತ ಹುಡುಕ್ತಾ ಹೋದ್ರೆ ನಾವು S K D R P Dharmasthala ಇವರೇ ಮೂಲ. ಇದಕ್ಕೆ ಮೂಲ ಪಿತಾಮಹರು Dharmasthala S K D R P ಅವರು. ಏನು ಈ ವೀರೇಂದ್ರ ಜೈನ್ ಅಂತ ಏನಿದ್ದಾರೆ ಇವರೇ ಮೂಲ. ಮುಂಚೆ ಮೈಕ್ರೋ ಫೈನಾನ್ಸ್ಗಳು ರಾಜ್ಯದಲ್ಲಿ ಇತ್ತು, ಆದ್ರೆ ಇಷ್ಟೊಂದು ಇದಾಗಿರ್ಲಿಲ್ಲ. ಏನು ಈ ವಾರದ ಬಡ್ಡಿಯನ್ನ ತಿನ್ನುವಂತಹ ಒಂದು ಇದನ್ನ ಇವರು ಮಾಡ್ಕೊಂಡು ಬಂದ್ರು. S K D R P Dharmasthala ಸಂಘದವರು ವ್ಯವಸ್ಥಿತವಾಗಿ ಮಾಡ್ಕೊಂಡು ಬಂದು ಇದನ್ನ ಸೃಷ್ಟಿ ಮಾಡಿ ಇವತ್ತು ಸಾವು ನೋವುಗಳನ್ನ ಯಾವ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಪೈ ಮೈಕ್ರೋ ಮಹಿಳೆ ನೆನ್ನೆ ನೋಡಿದೆ ನಾವು, ಸ್ಮಶಾನದಲ್ಲಿ ಮಗುನ ಕರ್ಕೊಂಡು ಹೋಗಿ ಕೂತ್ಕೋತದೆ. ನಿನ್ನ ಮಗಳನ್ನ ಅಡ ಇಟ್ಟು ನಿನ್ನ ಮಗಳನ್ನ ದಂಧೆಗೆ ಕಳಿಸಿ ಹಣವನ್ನ ಕಟ್ಟಿ ಅಂತ ಮೈಕ್ರೋ ಫೈನಾನ್ಸ್ನವರು ಹೇಳ್ತಾರಂತೆ ಮನೆಗೆ ಬಂದು. ಹಾಗಾಗಿ ಇವತ್ತು ಕೂಡ ಬೈಲಹೊಂಗಲದಲ್ಲಿ ಒಂದು ಸಾವಾಗಿದೆ. ನಿಜವಾಗ್ಲೂ ಇವತ್ತು ಕೂಡ ಮೈ ಈ ಮೈಕ್ರೋ ಫೈನಾನ್ಸ್ನವರ ಕಾಟದಿಂದ ಬೆಳಿಗ್ಗೆ ಬೈಲಹೊಂಗಲದಲ್ಲಿ ಸಾವಾಗಿದೆ. ಆ ಉದ್ದೇಶಕ್ಕಾಗಿ ಒಂದು ಕಠಿಣವಾದ ಕಠಿಣವಾದ ಅಂತಂದ್ರೆ ಅಂತಿಂತ ಅಲ್ಲ, ಇವರು ಈ ಮೈಕ್ರೋ ಫೈನಾನ್ಸ್ನವರು ಯಾವ ತರ ಅಂದ್ರೆ ಈ ಮೂಲ ಪುರುಷರಿದ್ದಾರಲ್ಲ, ಸಾವಿರಾರು ಕೋಟಿ ಇವ್ರದ್ದು ಉದ್ಯಮ ಇರೋದು, S K D R P ಅವ್ರದ್ದು ಸಾವಿರಾರು ಕೋಟಿ ಅಕ್ರಮವಾಗಿ ಅನ್ಯಾಯವಾಗಿ ಯಾವುದೇ ಆರ್ ಬಿ ಐ ಲೈಸೆನ್ಸ್ ಇಲ್ಲದೆ, ಆರ್ ಬಿ ಐಗಳ ಗೈಡ್ ಲೈನ್ಸ್ ಇಲ್ಲದೆ ಅಕ್ರಮವಾಗಿ ಬಡ್ಡಿ ವ್ಯವಹಾರವನ್ನು ಏನು ಮಾಡ್ತಾ ಇದ್ದಾರೆ ಇವರು ವಾರದ ಬಡ್ಡಿ ವ್ಯವಹಾರವನ್ನ ನಾನು ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹ ಮಾಡೋದಿಷ್ಟೇ, ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಆಗ್ರಹವನ್ನು ಮಾಡೋದಿಷ್ಟೇ ನಮ್ಮ ವೇದಿಕೆಯ ವತಿಯಿಂದ.
ಯಾವುದೇ ಕಾರಣಕ್ಕೂ ಇವರ ಅಕ್ರಮಗಳಿಗೆ, ಸಾವುಗಳಿಗೆ, ನೋವುಗಳಿಗೆ ದೂರು ದಾಖಲಾದ್ರೆ, ಇವರು ಇವರ ವಿರುದ್ಧ ದೂರುಗಳು ದಾಖಲಾದ್ರೆ ಕೋರ್ಟ್ಗಳಿಗೆ ಹೋಗಿ, ನ್ಯಾಯಾಲಯಗಳಿಗೆ ಹೋಗಿ ಈ ಒಂದು ಏನು ತಡೆಯಾಜ್ಞೆಯನ್ನು ತರೋದು, ಬಡವರಿಗೆ, ದೀನ ದಲಿತರಿಗೆ ಅನ್ಯಾಯ ಆಗಿರುವಂತದನ್ನ ಮತ್ತೆ ಅವ್ರ ಪರವಾಗಿ ಮಾಡಿಸ್ಕೊಂಡು ಬರುವಂತದ್ದು ಬೇಡ. ಕಠಿಣವಾದ ಒಂದು ಸುಗ್ರೀವಾಜ್ಞೆಯನ್ನು ಮಾಡಿ. ನಿಜವಾಗ್ಲೂ ಈ ಮೂಲಕ ನಾನು ಹೇಳ್ತೀನಿ, ರಾಜ್ಯ ಸರ್ಕಾರಕ್ಕೆ ಏನಾದರೂ ಬದ್ಧತೆ ಇದ್ರೆ, ಇವತ್ತು ಸುಮಾರು ಸಾವು ನೋವುಗಳಿದೆ, ಕಠಿಣವಾದ ಸುಗ್ರೀವಾಜ್ಞೆಯನ್ನು ಮಾಡಬೇಕು ಅಂತ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ, ಮೀನಾ ಮೆಣಸ ಮೀನಾ ಮೇಷ ಎಣಿಸ್ಕೊಂಡು ಏನಾದ್ರು ರಾಜ್ಯ ಸರ್ಕಾರ ಕೂತ್ರೆ, ನಾ ರಾತ್ರಿ ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಕೂತ್ಕೊಂಡ್ರೆ ನಿಜವಾಗ್ಲೂ ಮತ್ತೆ ಸಾವು ನೋವುಗಳು ಜಾಸ್ತಿ ಆಗ್ತದೆ, ಅಪಾರವಾದ ನಷ್ಟ ಆಗ್ತದೆ. ಆ ನಷ್ಟಕ್ಕೆ, ಆ ಸಾವು ನೋವುಗಳಿಗೆ ಖಂಡಿತ ನಮ್ಮ ಆ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ನೇರ ಕಾರಣ ಆಗ್ತದೆ. ಆದಷ್ಟು ಬೇಗ ಕಠಿಣವಾದ ಸುಗ್ರೀವಾಜ್ಞೆಯನ್ನು ಮಾಡಬೇಕು ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.